ಭೈರೇಶ್ವರ ಕ್ಯಾಂಪ್, ಇಲ್ಲಿ ಕಾಲಭೈರೇಶ್ವರನ ದೇವಸ್ಥಾನ ಇದೆ. ಆ ಒಂದು ದೇವರ ದರ್ಶನಕ್ಕೆ ದಂಪತಿಗಳಿಬ್ಬರು ಬಂದಿದ್ದೀವಿ. ಇಲ್ಲಿ ಹಿಂದ್ಗಡೆ ನೋಡ್ತಾ ಇರ್ಬೋದು ನೀವು, ಅದ್ಭುತವಾಗಿರ್ತಕ್ಕಂಥ ರಮಣೀಯ ದೃಶ್ಯ. ಗಂಗೆ ತಾಯಿ ಹಾಲಿನ ಆಕಾರದಲ್ಲಿ ಹೊಳೆಯ ರೂಪದಲ್ಲಿ ಹರಿತಾ ಇರೋದನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ದೃಶ್ಯ ಈ ಒಂದು ಭೈರೇಶ್ವರನ ಆ ಬೆಟ್ಟದಿಂದ ನೋಡೋದಕ್ಕೆ ಭಾಳ ಸುಂದರವಾಗಿ ಕಾಣ್ತಾ ಇದೆ, ಅದ್ಭುತವಾಗಿ ಕಾಣ್ತಾ ಇದೆ. ಈ ಭಾಗದಲ್ಲಿರೋದ್ರಿಂದ ನಾವು ಭಾಳಷ್ಟು ಪುಣ್ಯವಂತರು. ನಮ್ಮ ಒಂದು ಪ್ರದೇಶ, ನಮ್ಮ ಹೆಮ್ಮೆ. ನಮಸ್ಕಾರ. ಆ ದೇವಸ್ಥಾನವನ್ನು ನೋಡಿ ಕಾಣ್ತಾ ಇದೆ. ಇದು ಈ ಬೆಟ್ಟದ ಮೇಲಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ನಿಸರ್ಗ ತೋಟ ಮತ್ತು ದೇವಸ್ಥಾನ. ಕಾಲಭೈರೇಶ್ವರನ ಗರ್ಭಗುಡಿಯಲ್ಲಿ ನಾವಿದ್ದೇವೆ. ಇಲ್ಲಿ ನಮ್ಮ ಧರ್ಮಪತ್ನಿ ಇದ್ದಾರೆ. ಅವರು ಕೂಡ ಈ ಕಾಲಭೈರೇಶ್ವರನ ಆಶೀರ್ವಾದನ ಪಡಲಿಕ್ಕೆ ನಮ್ಮ ಜೊತೆಗೆ ಬಂದಿದ್ದಾರೆ.